ಕಾಂಚನ ಅತ್ತೆ ಮನೆಗೆ ಕಾಲಿಟ್ಟು ಆರು ತಿಂಗಳಾಯಿತು. ಅತ್ತೆ ಮಾವ ಅಲಮೇಲು ಅಂಜಯ್ಯ ಸೊಸೆಯನ್ನು ತುಂಬಾ ಚೆನ್ನಾಗಿ ನೋಡ್ಕೋತಿದ್ರು. ಅತ್ತೆ ಮಾವ ಪದೇ ಪದೇ ಅನಾರೋಗ್ಯದಲ್ಲಿ ಒದ್ದಾಡ್ತಾ ಇದ್ರು. ಇದನ್ನು ನೋಡಿ ಕಾಂಚನನಿಗೆ ತುಂಬಾ ದುಃಖ ಆಗ್ತಿತ್ತು. ಹೀಗಿರುವಾಗ ಒಂದು ದಿನ, ಅಮ್ಮ ಕಾಂಚನ, ಈ ಕೆಮ್ಮು ನನ್ನ ರಾತ್ರಿಯಲ್ಲಿ ನೆಮ್ಮದಿಯಾಗಿ ನಿದ್ರೆ ಮಾಡ್ಲಿಕ್ಕೇನೆ ಬಿಡ್ತಾ ಇಲ್ಲ. ದಿನದಿಂದ ದಿನಕ್ಕೆ ಆಯಾಸ ಕೂಡ ಅಧಿಕ ಆಗ್ತಾ ಇದೆ. ನನ್ನಿಂದ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಅತ್ತೆ, ನೀವೇನು ಆಲೋಚನೆ ಮಾಡ್ಬೇಡಿ, ನಾನೋಗಿ ನಿಮ್ಗೆ ಕಷಾಯ ಮಾಡ್ಕೊಂಬರ್ತೀನಿ. ಅಮ್ಮ ಕಾಂಚನ, ನನಗೂ ಕೂಡ ಹಾಗೇನೆ ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸ್ ಹಾಕೊಂಡ್ ಬಾ ಅಮ್ಮ. ಈ ಅಜೀರ್ಣ ಸಮಸ್ಯೆಯಿಂದ ನನಗೆ ತಿಂದಿದ್ಯಾವುದು ಜೀರ್ಣನೇ ಆಗ್ತಾ ಇಲ್ಲ. ಯಾಕೆ ಊಟ ಮಾಡ್ತೀವಿ ಅನ್ನೋಷ್ಟು ಕಷ್ಟ ಆಗ್ಬಿಟ್ಟಿದೆ. ನನಗೆ ಊಟನೇ ಬೇಡ ಅನ್ಸುತ್ತೆ. ಹೀಗೆ ಅಲವೇಲು ಅಂಜಯ್ಯ ಕಷ್ಟಪಡ್ತಾ ಇದ್ರೆ ಅವರ ಮಗನಾದ ಶಿವ ಅಲ್ಲಿಗೆ ಬಂದ. ತಂದೆ ತಾಯಿ ಕಷ್ಟಪಡುವುದನ್ನು ನೋಡಿ ದುಃಖಪಟ್ಟ. ಅಪ್ಪ, ನಿಮಗೆ ಅನಾರೋಗ್ಯ ಸಮಸ್ಯೆ ಬರಬಾರ್ದು ಅಂತ ತಾನೇ ಎಷ್ಟೋ ಕಡೆ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋದೆ, ಇನ್ನೂ ಯಾಕೆ ಸರಿಯಾಗಿಲ್ಲ? ಅಮ್ಮ, ನಿಮಗೂ ಕೂಡ ಅಷ್ಟೊಂದು ಕೆಮ್ತೀರಲ್ವಾ, ಅದಕ್ಕೆ ಎಷ್ಟೋ ಮದ್ದುಗಳನ್ನು ಮಾಡಿ ಆಯಿತು, ಆದ್ರೂ ಕೂಡ ಇನ್ನೂ ಕಡಿಮೆ ಆಗಿಲ್ಲ ಅಂದ್ರೆ ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ರೀ, ನೀವು ಏನು ಆಲೋಚನೆ ಮಾಡಬೇಡಿ, ನಿಮಗೂ ಕೂಡ ನಾನು ಏನಾದ್ರೂ ಮಾಡಿ ತರ್ತೀನಿ. ಆ ಹಾಳಾದ ಟೀನ ಮಾತ್ರ ತಗೊಂಬರ್ಬೇಡ. ಆ ಟೀ ಕುಡಿದ ತಕ್ಷಣ ನನಗೆ ಯಾಕೋ ಹೊಟ್ಟೆಯಲ್ಲಿ ಉರಿ ಆರಂಭ ಆಗ್ತಿದೆ. ನನಗೆ ಟೀನೂ ಬೇಡ, ಏನೂ ಬೇಡ. ರೀ, ನಮ್ಮ ಹಳ್ಳಿಯಲ್ಲಿ ಈ ರೀತಿ ಸಮಸ್ಯೆಗಳು ಆರು ತಿಂಗಳಿಗೊಮ್ಮೆ ಅಲ್ಲ, ವರ್ಷಕ್ಕೊಮ್ಮೆ ಕೂಡ ಬರುವುದು ತುಂಬಾನೇ ಅಸಾಧ್ಯ. ಆದ್ರೆ ಈ ಸಿಟಿಯಲ್ಲಿ ಮಾತ್ರ ಈ ರೀತಿ ಯಾಕೆ ನಡೀತಾ ಇದೆ ಅಂತ ಗೊತ್ತಿಲ್ಲ. ಹಾಗೆ ಅಂತ ಅವಳು ಅಡಿಗೆ ಮನೆಗೆ ಹೋದ್ಲು. ಮರುದಿನ ಬೆಳಿಗ್ಗೆನೆ ತನ್ನ ಅತ್ತೆ ಮಾವನಿಗೆ ಏನೂ ಆಗ್ಬಾರ್ದು ಅಂತ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದ್ಲು ಕಾಂಚನ. ದೇವ್ರೇ, ವಯಸ್ಸಾದ ಕಾಲದಲ್ಲಿ ನನ್ನ ಅತ್ತೆ ಮಾವನಿಗೆ ಯಾಕಪ್ಪ ಇಷ್ಟೊಂದು ದೊಡ್ಡ ಕಷ್ಟನ ಕೊಡ್ತಾ ಇದ್ದೀಯಾ? ಅವರು ಅನಾರೋಗ್ಯದಿಂದ ಒದ್ದಾಡ್ತಾ ಇದ್ರೆ ನನ್ನಿಂದ ನೋಡ್ಕೊಂಡು ಇರ್ಲಿಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಅವರನ್ನು ನೀನೇ ಕಾಪಾಡ್ಬೇಕು. ಹೀಗೆ ಕೈ ಮುಗಿದು ದೇವರಲ್ಲಿ ಬೇಡ್ಕೋತಾ ಇದ್ದಾಗ ವಯಸ್ಸಾದ ಚಿದಂಬರಂ ಅಲ್ಲಿಗೆ ಬಂದ್ರು. ಕಾಂಚನ ಬೇಡಿಕೊಳ್ಳುವುದನ್ನು ನೋಡಿ ಸಂತೋಷವಾಗಿ ಹೀಗೆ ಹೇಳಿದ್ರು. ಓ, ನಿನ್ನ ಅತ್ತೆ ಮಾವನಿಗೆ ಆರೋಗ್ಯ ಸಮಸ್ಯೆ ಬಂದ್ರೆ ನಿನಗೇನು? ಇರ್ಲಿ ಬಿಡು, ಅವರು ಹೋಗುವ ಸಮಯ ಬಂತು ಅನ್ಕೋ, ಅದಕ್ಯಾಕೆ ನೀನ್ ಚಿಂತೆ ಮಾಡ್ತೀಯಾ? ಯಾರ್ರೀ ನೀವು? ನನ್ನ ಅತ್ತೆ ಮಾವನ ಬಗ್ಗೆ ಮಾತಾಡ್ಲಿಕ್ಕೆ ನೀವ್ಯಾರು? ಏನೋ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಾ, ಸ್ವಲ್ಪ ಆಲೋಚನೆ ಮಾಡಿ ಮಾತಾಡಿ. ಏನಮ್ಮ, ನಾನು ಏನ್ ಹೇಳ್ದೆ ಅಂತ ನೀನು ನನ್ ಮೇಲೆ ಇಷ್ಟೊಂದು ಕೋಪದಿಂದ ಕಿರ್ಚ್ತಾ ಇದ್ದೀಯಾ? ನಿಮ್ಮ ಅತ್ತೆ ಮಾವನ ಹಾಗೆ ನಾನು ಕೂಡ ವಯಸ್ಸಾದವನೇ, ನನ್ ಮೇಲೆ ಸ್ವಲ್ಪ ಕರುಣೆ ತೋರ್ಸು. ಏನೇನೋ ಮಾತಾಡ್ತಾ ಇದ್ದಾರೆ ಈ ಮುದುಕಯ್ಯ. ಹೋಗಿ ಸೇರುವ ಸಮಯದಲ್ಲಿ ಮಾತು ನೋಡು ಮಾತು. ಹೀಗೆ ಕಾಂಚನ ಬೈಕೊಂಡೇ ಮನೆಗೆ ಬಂದ್ಲು. ಆ ದಿನ ರಾತ್ರಿ ಕಾಂತಮ್ಮ ತುಂಬಾ ಕೆಮ್ಮಿನಿಂದ ಒದ್ದಾಡ್ತಾ ಇದ್ರು. ತನ್ನ ಸೊಸೆ ಬರುವುದನ್ನು ನೋಡಿ ಕಾಂತಮ್ಮ ಇನ್ನಷ್ಟು ಕೆಮ್ತಾ ಇದ್ರು.
ನಿಂದ ಆಗ್ತಾ ಇಲ್ಲಮ್ಮ, ಕೆಮ್ಮು ನಿಲ್ತಾನೇ ಇಲ್ಲ. ದಯವಿಟ್ಟು ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಮ್ಮ. ಅಯ್ಯೋ, ಈ ಸಮಯದಲ್ಲಿ ಹಾಸ್ಪಿಟ್ಲ್ ಏನೂ ಇರೋದಿಲ್ಲ ಅತ್ತೆ. ಇವಾಗ ನಿಮ್ಮನ್ನ ಎಲ್ಲಿಗತ್ತೆ ಕರ್ಕೊಂಡೋಗೋದು? ಎಲ್ಲಿಗಾದ್ರೂ ಕರ್ಕೊಂಡೋಗಮ್ಮ, ನನ್ನಿಂದ ಇರ್ಲಿಕ್ಕಾಗಲ್ಲ, ಸತ್ತೋಗ್ತೀನಿ ಅನ್ಸುತ್ತೆ. ಸರಿ ಬಾ ಕಾಂಚನ, ಇವಾಗ ಹೊಸ ಹಾಸ್ಪಿಟ್ಲು ಕೂಡ ಆರಂಭ ಆಗಿದೆ. ಅದು ಆಯುರ್ವೇದಿಕ್ ಹಾಸ್ಪಿಟ್ಲ್, ಅಲ್ಲೇ ಕರ್ಕೊಂಡೋಗೋಣ ಬಾ. ಅಯ್ಯೋ, ಯಾವುದೋ ಒಂದು ಹಾಸ್ಪಿಟ್ಲ್ ಪರವಾಗಿಲ್ಲ, ಎಲ್ಲಿಗಾದ್ರೂ ಕರ್ಕೊಂಡೋಗಿ. ಇಲ್ಲೇ ಇದ್ರೆ ನಾನು ಸತ್ತೋಗ್ತೀನಿ ಅನ್ಸ್ತಾ ಇದೆ ನಂಗೆ. ಅಲವೇಲು ಹೀಗೆ ದುಃಖ ಪಡ್ತಾ ಇರುವಾಗ ಅಲವೇಲನ್ನು ನೋಡಿ ತುಂಬಾನೇ ದುಃಖ ಆಗಿ ಅವಳನ್ನು ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಆ ಹಾಸ್ಪಿಟ್ಲಿಗೆ ಹೋಗಿ ನೋಡುವಾಗ ಅಲ್ಲಿ ಚಿದಂಬರ ಅವರು ಇದ್ರು. ಓ ಮುದುಕಯ್ಯ, ನೀನು ಆಯುರ್ವೇದಿಕ್ ಡಾಕ್ಟ್ರಾ? ಕೆ ಮುದುಕ ಡಾಕ್ಟರ್ ಆಗ್ಬಾರ್ದಾ? ಮುದುಕನಿಗೆ ವೈದ್ಯ ಮಾಡಕ್ಕೆ ಗೊತ್ತಾಗಲ್ವಾ? ನಿಮ್ಮ ಮಾತನ್ನ ನಿಲ್ಸಿ ಮೊದಲು ನಮ್ಮ ಅತ್ತೆನ ನೋಡಿ, ತುಂಬಾ ಕೆಮ್ಮಿನಿಂದ ಕಷ್ಟಪಡ್ತಿದ್ದಾರೆ. ಇರ್ಲಿ ಇರ್ಲಿ, ಕಷ್ಟಪಡ್ತಾ ಇದ್ದಾರೆ ಅಲ್ವಾ? ನೀನು ಮಾಡುವ ಅಡಿಗೆಯನ್ನು ತಿಂದೆ ಅವರಿಗೆ ಈ ಪರಿಸ್ಥಿತಿ ಬಂದಿರೋದು. ಏನ್ ಮಾತಾಡ್ತಾ ಇದ್ದೀರಾ? ವೈದ್ಯ ಮಾಡ್ಲಿಕ್ಕೆ ಬಂದ್ರೆ ನಮ್ಮೊಳಗೆ ನಮ್ಗೆ ಜಗಳವನ್ನು ತಂದಾಕುವ ರೀತಿ ಇದೆ. ವೈದ್ಯ ಮಾಡಲ್ವಾ ನೀವು? ಅದಲ್ಲಮ್ಮ, ನೀವೆಲ್ಲ ಇರೋದು ಸಿಟಿಯಲ್ಲಿ. ಈ ಸಿಟಿಯಲ್ಲಿ ಒಳ್ಳೆ ರೀತಿಯ ಪದಾರ್ಥ ಬರ್ತಾ ಇದೆಯಾ? ಇಲ್ವಲ್ಲ, ಕಲಬೆರಕೆ ಪದಾರ್ಥನೇ ಬರೋದು. ಅಂತ ಪದಾರ್ಥನ ಹಾಕಿ ಅಡಿಗೆ ಮಾಡಿದ್ರೆ ಇನ್ನೇನಾಗುತ್ತೆ? ಏನ್ ನೀವು ಮಾತಾಡೋದು ಸ್ವಲ್ಪ ವಿವರವಾಗಿ ಹೇಳ್ತೀರಾ? ಸಿಟಿಯಲ್ಲಿ ತಿನ್ನೋ ವಸ್ತುವಿಂದ ಹಿಡಿದು ಕುಡಿಯುವ ವಸ್ತುವರೆಗೂ ಎಲ್ಲನೂ ಕಲಬೆರಕೆನೇ ಆಗ್ತಾ ಇದೆ. ಅದೇ ನಮ್ಮ ಗ್ರಾಮದಲ್ಲೇ ವ್ಯವಸಾಯರು ಏನೇನೋ ರಾಸಾಯನಿಕ ಪದಾರ್ಥವನ್ನಾಕಿ ಬೆಳೆಗಳನ್ನು ಬಿತ್ತನೆ ಮಾಡ್ತಾರೆ. ಆದರೆ ವ್ಯವಸಾಯ ಚೆನ್ನಾಗಿ ಆಗಿ ಬೆಳೆಗಳು ಚೆನ್ನಾಗಿ ಬೆಳೆದು ಬರುತ್ತೆ. ಅದು ಜನರ ಕೈಗೆ ಹೋಗಿ ಸೇರುವಾಗ ವಿಷವಾಗಿ ಪರಿವರ್ತನೆ ಆಗ್ತಿದೆ. ಹೌದು, ಹಾಗಾದ್ರೆ ನಿಮ್ಮ ಸಂಗತಿ ಏನು? ನೀವು ಚೆನ್ನಾಗಿದ್ದೀರಾ ತಾನೇ? ಅಮ್ಮ, ನಾನು ಬೆಳಿಗ್ಗೆನೆ ರಾಗಿ ಮಾಲ್ಟ್ ಕುಡಿತೀನಿ. ಆನಂತರ ಮಧ್ಯಾಹ್ನ ಊಟನೇ ಮಾಡೋದಿಲ್ಲ. ಸಂಜೆಗೆ ಸ್ವಲ್ಪ ಹಣ್ಣುಗಳ ಜ್ಯೂಸ್ ಕುಡಿತೀನಿ. ಆನಂತರ ರಾತ್ರಿಗೆ ಸ್ವಲ್ಪ ಊಟ ಮಾಡಿ ಹಾಲು ಕುಡಿದು ಮಲ್ಕೋತೀನಿ. ಅದರಿಂದ ಹೀಗಿದ್ದೀನಿ. ಮುಖ್ಯವಾಗಿ ನಗ್ತಾ ಇರ್ತೀನಿ, ನನ್ನ ಸುತ್ತಲೂ ಇರುವ ಜನರನ್ನು ನಗಿಸ್ತಾ ಇರ್ತೀನಿ. ಅದೇ ತಾನೇ ನಮಗೂ ಕೂಡ ಮುಖ್ಯವಾಗಿರೋದು. ಸರಿ ಸರಿ, ಮಾತಾಡಿದೆಲ್ಲ ಸಾಕು. ಮೊದಲು ನಮ್ಮ ಅತ್ತೆಗೆ ಏನ್ ಮದ್ದು ಕೊಡ್ಬೇಕೋ ಅದನ್ನ ಕೊಡಿ ಮೊದಲು. ಇರಮ್ಮ ಇರು, ನಿಮ್ಮ ಅತ್ತೆಗೆ ಏನಾದ್ರೂ ಕೊಡ್ತೀನಿ ಹಾಗೆ ಅಂತ ಹೇಳಿ ಏನೋ ದ್ರವದ ರೂಪದಲ್ಲಿ ಕೊಟ್ರು. ಅದನ್ನು ಕುಡಿದ ನಂತರ ಅವರು ಸ್ವಲ್ಪ ನೆಮ್ಮದಿಯಾಗಿ ಮಲಗಿದ್ರು. ನಮ್ಮ ಅತ್ತೆಗೆ ಯಾವ ದ್ರಾವಣ ಮದ್ದನ್ನು ಕೊಟ್ರಿ? ಅದು ಕುಡಿದು ಇವಾಗ ಸ್ವಲ್ಪ ಮಲಗಿದ್ದಾರೆ. ಅದು ಎಲ್ಲಿ ಸಿಗುತ್ತೆ ಅಂತ ಹೇಳಿ ನಾನೋಗಿ ತರ್ತೀನಿ. ಅದು ಯಾವ ದ್ರಾವಣನೂ ಅಲ್ಲಮ್ಮ, ಬಾವಿ ನೀರು ಅಷ್ಟೇ. ಇವಾಗ ಜನರು ದಾಹ ಆಗ್ತದೆ ಅಂತ ಏನೇನೋ ಕೆಮಿಕಲ್ ಮಿಕ್ಸ್ ಮಾಡಿದಂತಹ ಅಂಗಡಿಯಿಂದ ನೀರನ್ನು ತೆಗೆದುಕೊಂಡು ಕುಡಿತಾರೆ. ಸರಿ ಸರಿ, ಇವಾಗ ಬೇಗ ಹೊರಡಮ್ಮ, ಟೈಮ್ ಬೇರೆ ಜಾಸ್ತಿ ಆಯಿತು, ಅರ್ಧ ರಾತ್ರಿಗೆ ಬಂದಿದೀಯ, ತುಂಬ ಹೊತ್ತು ನಿದ್ರೆ ಮಾಡದಿದ್ರೆ ಆರೋಗ್ಯ ಹಾಳಾಗುತ್ತೆ. ಹೀಗೆ ಕಾಂಚನ ಸರಿ ಅಂತ ಹೇಳಿ ಅತ್ತೆನ ಕರ್ಕೊಂಡು ಮನೆಗೆ ಬಂದ್ಲು. ಮನೆಗೆ ಬಂದ ಕಾಂಚನ ರಾತ್ರಿ ಇಡೀ ನಿದ್ರೆ ಮಾಡದೆ ಆ ಕಡೆ ಈ ಕಡೆ ನಡೀತಾ ಇದ್ಲು. ಅನಂತರ ತನ್ನ ಗಂಡನ ಬಳಿ ಹೀಗೆ ಹೇಳಿದ್ಲು, ರೀ, ನಾನು ಹಳ್ಳಿಯಿಂದ ಬಂದವಳು. ಇಲ್ಲಿ ನಡೀತಾ ಇರುವ ಅನ್ಯಾಯ ಮೋಸವನ್ನು ನನ್ನಿಂದ ನೋಡ್ಕೊಂಡು ಸುಮ್ನಿರಕ್ಕಾಗ್ತಿಲ್ಲ. ಅತ್ತೆ ಮಾವ ಇಲ್ಲಿ ಆಗ್ತಾ ಇರುವ ಕಷ್ಟದಿಂದ ಎಷ್ಟೊಂದು ಒದ್ದಾಡ್ತಾ ಇದ್ದಾರೆ ಅಂತ ನಾನು ನೋಡ್ತಾನೆ ಇದ್ದೀನಿ. ಯಾಕೆ ಅಷ್ಟೊಂದು ಭಯ? ಇವಾಗ ಏನಾಯ್ತು ಅಂತ? ಇವಾಗ್ಲೇ ಒಳ್ಳೇದು, ಅದು ಬೇರಿನಿಂದ ಕಿತ್ತು ಎಸೆದ್ರೆ ಮಾತ್ರ ಈ ರೀತಿ ಮುಂದೆ ನಡೆಯಲು ಸಾಧ್ಯವಿಲ್ಲ. ಅದೇ ರೀ ಕಲಬೆರಕೆ ಭೂತ, ಅದ್ನ ಅಂತ್ಯ ಮಾಡಿ ಸ್ವಲ್ಪ ಜನರನ್ನಾದ್ರೂ ನಾನು ಕಾಪಾಡಲೇಬೇಕು. ಏನು ಕಾಪಾಡ್ತೀಯಾ? ಅದ್ನ ಹೇಗೆ ಕಾಪಾಡ್ತೀಯಾ? ನಾನೇ ವ್ಯವಸಾಯ ಮಾಡ್ತೀನಿ ರೀ. ಯಾವ ರೀತಿಯ ಕಲಬೆರಕೆ ರಾಸಾಯನಿಕ ವಸ್ತುವನ್ನು ಉಪಯೋಗ ಮಾಡದೆ ಸ್ವಾಭಾವಿಕವಾಗಿ ವ್ಯವಸಾಯ ಮಾಡ್ತೀನಿ. ಓಹೋ, ಆರ್ಗ್ಯಾನಿಕ್ ವ್ಯವಸಾಯವನ್ನು ಮಾಡಬೇಕು ಅಂತ ಇದ್ದೀಯಾ? ಅದೆಲ್ಲ ಸರಿ, ನಿನ್ನ ಒಬ್ಳಿಂದ ಇದೆಲ್ಲ ಸಾಧ್ಯನಾ? ಒಬ್ಳೆ ಕೂತ್ಕೊಂಡು ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡೋದನ್ನ ಬಿಟ್ಬಿಟ್ಟು ಈ ರೀತಿಯೆಲ್ಲ ಆಲೋಚನೆ ಮಾಡ್ತಿದ್ದೀಯಾ? ನಾನು ಯಾಕೆ ದುಃಖ ಪಡ್ತಾ ಇದ್ದೀನಿ ಅಂದ್ರೆ, ಅತ್ತೆ ಮಾವನಿಗೆ ಬಂದಂತಹ ಪರಿಸ್ಥಿತಿ ನಾಳೆ ನಮಗೂ ಕೂಡ ಬರುತ್ತೆ. ಹಾಗೆ ಆ ರೀತಿ ಪರಿಸ್ಥಿತಿ ಬರಲಿಕ್ಕೆ ಮುಂಚೆನೆ ನಾವು ಎಚ್ಚೆತ್ಕೊಳ್ಬೇಕು. ಇಲ್ಲದಿದ್ರೆ ನೋಡಿ, ಅವರಿಗೆ ಬಂದ ಪರಿಸ್ಥಿತಿ ನಾಳೆ ನಮಗೂ ಕೂಡ, ಎಲ್ಲರಿಗೂ ತೊಂದ್ರೆನೇ ರೀ. ನೀನು ಏನು ಏನ್ ಅನ್ಕೊಂಡಿದ್ದೀಯಾ? ಏನಾದ್ರೂ ಫ್ರೀ ಸರ್ವಿಸ್ ಮಾಡ್ತಾ ಇದ್ದೀಯಾ? ಈ ವ್ಯವಸಾಯ ಎಲ್ಲ ನಮ್ಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ. ಮಾಡ್ತೀನಿ ರೀ, ನಾನು ಆಲೋಚನೆ ಮಾಡಿದಂಗೆ ಆರ್ಗ್ಯಾನಿಕ್ ವ್ಯವಸಾಯವನ್ನು ಖಂಡಿತವಾಗಿ ಮಾಡೇ ಮಾಡ್ತೀನಿ. ಕಾಂಚನ ಹಾಗೆ ಮಾತನಾಡಿದಾಗ ಶಿವ ಕೂಡ ಏನು ಮಾತನಾಡಲಿಲ್ಲ, ಸುಮ್ಮನೆ ನಿಂತಿದ್ದ. ಆನಂತರ ಮರುದಿನ ಅವನು ಕೂಡ ಆಲೋಚನೆ ಮಾಡಿ ತನ್ನ ಹೆಂಡತಿಯ ಬಳಿ ಬಂದು, ನೋಡು ಕಾಂಚನ, ನೀನ್ ಏನ್ ಮಾಡ್ಬೇಕು ಅಂತ ಇದ್ದೀಯೋ ಅದನ್ನ ಮಾಡು, ನಾನ್ ನಿನ್ಗೆ ಸಪೋರ್ಟ್ ಮಾಡ್ತೀನಿ. ಪ್ರತಿಯೊಂದು ಗಂಡಸಿನ ಯಶಸ್ಸು ಹಿಂದೆ ಒಂದು ಹೆಂಗಸಿದ್ದಾಳೆ ಅಂತ ಹೇಳ್ತಾರೆ. ಆದ್ರೆ ಇವತ್ತು ನನ್ನ ಹೆಂಡತಿಯ ಯಶಸ್ವಿನ ಹಿಂದೆ ನಾನೊಬ್ಬ ಇದ್ದೀನಿ ಅಂತ ನಾನು ಹೇಳ್ಕೊತೀನಿ. ತುಂಬಾ ಸಂತೋಷ ಕಣ್ರಿ. ಹೀಗೆ ಕಾಂಚನ ಅವಳ ಗಂಡನ ಸಹಾಯದಿಂದ ಆರ್ಗ್ಯಾನಿಕ್ ವ್ಯವಸಾಯವನ್ನು ಮಾಡಲು ಆರಂಭಿಸಿದ್ಲು. ಹೀಗೆ ಕಾಂಚನ ರಾಸಾಯನಿಕವಾದ ಗೊಬ್ಬರವನ್ನು ಉಪಯೋಗ ಮಾಡದೆ ಸಗಣಿಯ ಗೊಬ್ಬರವನ್ನು ಉಪಯೋಗ ಮಾಡಿ ಅದರಿಂದ ತುಂಬಾ ಚೆನ್ನಾಗಿ ಕಲಬೆರಕೆ ಇಲ್ಲದಂತಹ ವ್ಯವಸಾಯವನ್ನು ಮಾಡಿ ಆ ಬೆಳೆ ಕೈ ಸೇರುವ ಹಾಗೆ ಮಾಡಿದ್ಲು. ಕಾಂಚನ, ನೀನು ಅಂದುಕೊಂಡ ಹಾಗೆ ಆರ್ಗ್ಯಾನಿಕ್ ಆಗಿ ವ್ಯವಸಾಯವನ್ನು ಮಾಡಿ ತರಕಾರಿಯನ್ನು ಬೆಳೆದಿದ್ದೀಯಾ. ಇದನ್ನು ಮಾರಾಟ ಮಾಡಿದ್ರೆ ಒಳ್ಳೆ ಲಾಭ ಸಿಗುತ್ತೆ, ಮಾಡೋಣ.
ಇಲ್ಲ ರೀ, ಇದನ್ನ ಯಾರ ಕೈಯಲ್ಲೋ ಕೊಟ್ಟು ನಾನು ಮಾರಾಟ ಮಾಡೋದಿಲ್ಲ. ಆ ರೀತಿ ಇದು ಮತ್ತೆ ಜನರ ಕೈಗೆ ಹೋಗಿ ಸೇರಿದ್ರೆ ಮತ್ತೆ ಕಲಬೆರಕೆಯಾಗುತ್ತೆ. ಅದ್ರಿಂದನೇ ಸ್ವತಃ ನಾನೇ ಜನರ ಕೈಗೆ ಹೋಗಿ ಸೇರುವ ರೀತಿ ಮಾಡ್ತೀನಿ. ಹೀಗೆ ಕಾಂಚನ ಮನೆಯ ಹೊರಗಡೆನೆ ಒಂದು ಅಂಗಡಿಯನ್ನು ಹಾಕಿ ತರಕಾರಿ ಮಾರಾಟವನ್ನು ಮಾಡ್ತಾ ಇದ್ಲು. ಹೀಗೆ ಅದೇ ತರಕಾರಿಯಲ್ಲಿ ತನ್ನ ಅತ್ತೆ ಮಾವನಿಗೆ ಕೂಡ ಅಡಿಗೆ ಮಾಡಿ ಕೊಡ್ತಾ ಇದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಅಲವೇಲು ಅಂಜಯ್ಯನಿಗೆ ಆರೋಗ್ಯ ಸುಧಾರಣೆಯಾಯಿತು. ಅಮ್ಮ ಕಾಂಚನ, ನೀನ್ ಮಾಡಿದ ಕೆಲ್ಸದಿಂದ ನಮ್ಮ ಆರೋಗ್ಯ ಸರಿಯಾಯಿತು. ನಾವಿವಾಗ ಚೇತರಿಸ್ಕೊಂಡು ಆ ಬ್ರಹ್ಮದೇವ ನಮ್ಮ ತಲೆಯಲ್ಲಿ ಬರದ ಹಾಗೆ ನೀನು ಎಲ್ಲರ ತಲೆಯಲ್ಲಿ ಬರಿಬೇಕಾಗಿದೆ. ನೀನು ಹಳ್ಳಿಯಿಂದ ಬಂದವಳು, ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ ಅಂತ ಎಲ್ಲರೂ ತಿಳ್ಕೊಂಡಿರ್ತಾರೆ. ಆದ್ರೆ ಎಷ್ಟೋ ಜನರು ಏನೇನೋ ಹೇಳಿದ್ರು ಕೂಡ ಅವರ ಮಾತನ್ನೆಲ್ಲ ಕೇಳದೆ ನಮಗೋಸ್ಕರ ನೀನು ಈ ರೀತಿ ಮಾಡಿದೀಯ. ಸಬಾಷ್ ಅಮ್ಮ, ಸಬಾಷ್. ಅತ್ತೆ, ನೀವಿವಾಗ ಚೆನ್ನಾಗಿದ್ದೀರಾ ತಾನೇ? ಕಲಬೆರಕೆ ಆಹಾರ ಪದಾರ್ಥವನ್ನು ತಿಂದು ಆರೋಗ್ಯನ ಹಾಳು ಮಾಡ್ಕೊಂಡಿದ್ದೀವಿ. ನಮಗೆ ತುಂಬಾನೇ ದುಃಖ ಆಗ್ತಿದೆ. ನೀನು ನಮ್ಮನ್ನು ಮಾತ್ರವಲ್ಲ, ನಮ್ಮಂತ ಇರುವ ಎಷ್ಟೋ ಜನರನ್ನು ಕಾಪಾಡಿದೀಯ. ಕಾಂಚನ, ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಕಾರಣದಿಂದ ನೀನು ತುಂಬಾನೇ ಅದೃಷ್ಟ ಮಾಡಿದೀಯ. ಆದ್ರೆ ಈ ಪಟ್ಟಣದಲ್ಲಿ ತಿನ್ನುವ ವಸ್ತುವಿಂದ ಹಿಡಿದು ಕುಡಿಯುವ ವಸ್ತುವರೆಗೂ ಎಲ್ಲನೂ ಕಲಬೆರಕೆನೆ. ಹೀಗೆ ಮನೆಯಲ್ಲಿ ಎಲ್ಲರೂ ಮಾತಾಡ್ತಾ ಇರುವಾಗ ಚಿದಂಬರನವರು ಅವರ ಮನೆಗೆ ಬಂದ್ರು. ಬರ್ತಾ ಬರ್ತಾ ಜಿಲ್ಲಾ ಕಲೆಕ್ಟರನ್ನು ಕೂಡ ಅವರ ಮನೆಗೆ ಕರ್ಕೊಂಬಂದ್ರು. ಇಲ್ಲಿ ನೋಡು ಕಾಂಚನ, ನೀನು ತುಂಬಾ ಒಳ್ಳೆ ಕೆಲಸ ಮಾಡಿದೀಯಾ. ಆರ್ಗ್ಯಾನಿಕ್ ಆಗಿ ನೀನೇ ಸ್ವತಃ ವ್ಯವಸಾಯ ಮಾಡಿ, ಹಾಗೆ ವ್ಯವಸಾಯ ಮಾಡಿ ಬಂದ ಪದಾರ್ಥಗಳನ್ನು ಜನರಿಗೆ ಉಚಿತವಾಗಿ ಕೊಡ್ತಾ ಇದ್ದೀಯಂತೆ. ಅದಕ್ಕೇನೆ ಕಲೆಕ್ಟರ್ ಅವರು ನಿನ್ನ ನೋಡ್ಲಿಕ್ಕೆ ಬಂದಿದ್ದಾರೆ. ಕಾಂಚನನವರೇ, ನೀವು ಮಾಡಿರುವ ಕೆಲಸ ಉತ್ತಮವಾದ ಕೆಲಸ. ಹತ್ತು ಜನರಿಗೆ ಆದರ್ಶವಾಗಿದ್ದೀರಾ ನೀವು. ಅದಕ್ಕೇನೆ ನಿಮ್ಮ ಆಲೋಚನೆಗೆ ನಾವು ಕೂಡ ಕೈ ಜೋಡಿಸ್ತಾ ಇದ್ದೀವಿ. ಆರ್ಗ್ಯಾನಿಕ್ ಆಗಿ ಹೇಗೆ ವ್ಯವಸಾಯ ಮಾಡಬೇಕು ಅಂತ ನೀವು ಮತ್ತೊಬ್ಬರಿಗೆ ಹೇಳಿಕೊಟ್ರೆ ಅದಕ್ಕೋಸ್ಕರ ನಾವು ಕೂಡ ನಿಮಗೆ ಸ್ವಲ್ಪ ವೇತನವನ್ನು ಕೊಡ್ತೀವಿ. ಅಯ್ಯೋ, ಆ ರೀತಿ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ನನಗೆ ಯಾಕೆ ನೀವು ಸಂಬಳ ಕೊಡಬೇಕು? ಉಚಿತವಾಗಿಯೇ ನಾನು ಜನರಿಗೆ ಈ ಆರ್ಗ್ಯಾನಿಕ್ ವ್ಯವಸಾಯವನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತೀನಿ. ಹಾ, ಪರವಾಗಿಲ್ವೇ, ಒಂದು ಮಾತು ಹೇಳಿದ್ರು ಕೂಡ ಹೇಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ಲು ಈ ಹುಡುಗಿ. ನಿನ್ನಂಥವ್ರಿಗೆ ನಾವು ಮಾತ್ರ ಅಲ್ಲ, ಆ ದೇವರ ಆಶೀರ್ವಾದ ಕೂಡ ಇರುತ್ತೆ ಅಂತ ಹೇಳಿದ್ರು ಚಿದಂಬರಂ. ಹೀಗೆ ಸರ್ಕಾರದ ಸಹಾಯದಿಂದ ಯುವಕರಿಗೆ ಆರ್ಗ್ಯಾನಿಕ್ ವ್ಯವಸಾಯ ಹೇಗೆ ಮಾಡೋದು ಅಂತ ಹೇಳಿಕೊಟ್ಲು ಕಾಂಚನ. ತನ್ನ ಅತ್ತೆ ಮಾವನಿಗೆ ಕಲಬೆರಕೆ ಆಹಾರವಿಲ್ಲದೆ ಉತ್ತಮವಾದ ಆಹಾರದಿಂದ ಅಡಿಗೆ ಮಾಡಿಕೊಟ್ಲು. ಹೀಗೆ ಆರ್ಗ್ಯಾನಿಕ್ ಪದಾರ್ಥವನ್ನು ಹೇಗೆ ಉಪಯೋಗ ಮಾಡೋದು, ಹೇಗೆ ಬೆಳೆಸೋದು ಅಂತ ಕೂಡ ಹೇಳಿಕೊಟ್ಲು ಕಾಂಚನ. ಹೊಸ ಸೊಸೆಯ ಆರ್ಗ್ಯಾನಿಕ್ ವ್ಯವಸಾಯವನ್ನು ನೋಡಿ ಸುತ್ತಮುತ್ತ ಇರುವ ಜನರು ಕೂಡ ಅದೇ ರೀತಿ ವ್ಯವಸಾಯವನ್ನು ಮಾಡಲಾರಂಭಿಸಿದ್ರು. ಅದೇ ತನ್ನ ದೊಡ್ಡ ವಿಜಯ ಅಂತ ಅಂದುಕೊಂಡ್ಲು ಕಾಂಚನ.
ಶಂಕರಪಳ್ಳಿಯಲ್ಲಿ ವೆಣ್ಣಿಲ ಅಂದ್ರೆ ಎಲ್ಲರಿಗೂ ತುಂಬಾ ಇಷ್ಟ. ಎಲ್ಲರೂ ವೆಣ್ಣಿಲನ್ ಜೊತೆ ಬಂದೇ ಅವರ ಅಭಿಪ್ರಾಯವನ್ನು ಹೇಳಿಕೊಂಡು ಪರಿಹಾರ ಕೇಳ್ತಾ ಇದ್ರು. ಹೊರಗಡೆ ಅಷ್ಟೊಂದು ಒಳ್ಳೆಯವಳಾಗಿರುವ ವೆಣ್ಣಿಲ ಮನೆಯಲ್ಲಿ ಮಾತ್ರ ತುಂಬಾ ಕೋಪಿಷ್ಟಿ. ತನ್ನ ಗಂಡ ಏನಾದ್ರೂ ತಪ್ಪು ಮಾಡಿದ್ರೆ ಅವಳು ತುಂಬಾ ಕೋಪ ಪಡ್ತಿದ್ಲು. ಆಗಿರುವವಳ ಮನೆಗೆ ಸಿಟಿಯಿಂದ ಅವಳ ತಂಗಿ ಹಾಸಿನಿ ಬಂದ್ಲು. ಅಕ್ಕ ಹೇಗಿದ್ದೀಯಕ್ಕ, ಚೆನ್ನಾಗಿದ್ದೀಯಾ? ಭಾವ ಚೆನ್ನಾಗಿದ್ದಾರಾ? ಆ ಚೆನ್ನಾಗಿದ್ದೀನಿ ಕಣೆ. ಹೌದು, ನೀನೇನು ಈಗಿದೀಯಾ? ತುಂಬಾ ಸಣ್ಣ ಆಗಿದೀಯಾ? ನಿನ್ನ ಬಟ್ಟೆ ಗಿಟ್ಟೆ ಎಲ್ಲ ಬದ್ಲಾಗ್ಬಿಟ್ಟಿದೆ. ಪರಿಸ್ಥಿತಿಗೆ ತಕ್ಕಂಗೆ ಜನರು ಬದಲಾಗುವ ಹಾಗೆ ನಮ್ಮ ಸ್ಟೇಟಸ್ಸಿಗೆ ತಕ್ಕಂಗೆ ನಾವು ಕೂಡ ಬದಲಾಗ್ಬೇಕಲ್ವಾ? ಆಹಾ, ಮತ್ತೆ ಆರಂಭಿಸ್ಬಿಟ್ಟ ನಿನ್ ಮಾತ್ನ. ಸರಿ, ಅಷ್ಟು ದೂರದಿಂದ ಬಂದಿದೀಯಾ, ಹೋಗಿ ವಿಶ್ರಾಂತಿ ತಗೋ. ಅದು ನಿನ್ ಭಾವ ಕೂಡ ಬಂದ್ರು ನೋಡು. ಹೀಗೆ ವೆಣ್ಣಿಲ ಬರ್ತಾ ಇರುವ ತನ್ನ ಗಂಡನಾದ ರಾಂಬಾಬು ಬಗ್ಗೆ ಹೇಳುವಾಗ ಹಾಸಿನಿ ತಕ್ಷಣ ಭಾವನ ಕೈ ಹಿಡ್ಕೊಂಡ್ಲು. ಭಾವಾ ಚೆನ್ನಾಗಿದ್ದೀರಾ? ಏನು ನಿಮ್ ಬಣ್ಣ ಎಲ್ಲ ಬದಲಾದ ರೀತಿ ಇದೆ? ನಿನ್ನ ಅಕ್ಕ ಮಾಡಿಕೊಡುವ ಅಡಿಗೆ ತಿಂದು ತಿಂದು ಈ ರೀತಿ ಆಗಿದ್ದೀನಿ. ಸರಿ, ನೀನು ಇವಾಗಷ್ಟೇ ತಾನೇ ಬಂದೆ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ, ಸಂಜೆ ಕೂತು ಮಾತಾಡೋಣ. ಓಕೆ ಬಾವಾ. ಹೀಗೆ ಅವಳ ಭಾವನ್ ಜೊತೆ ಮಾತನಾಡಿದ ನಂತರ ಅಲ್ಲಿಂದ ರೂಮಿಗೆ ವಿಶ್ರಾಂತಿ ತಗೊಳ್ಳಲು ಹೋದ್ಲು. ರಾಂಬಾಬು ಹಾಸಿನಿ ಜೊತೆ ಹಾಗೆ ಮಾತನಾಡಿದ್ದನ್ನು ನೋಡಿ ವೆಣ್ಣಿಲನಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಆಗ ಅವಳು ರಾಂಬಾಬುವನ್ನು ಕೋಪದಿಂದ, ನನ್ ತಂಗಿ ಜೊತೆ ಮಾತಾಡುವಾಗ ಸ್ವಲ್ಪ ದೂರದಿಂದ ಮಾತಾಡ್ಬೇಕು ಅಂತ ನಿಮ್ಗೆ ಅಷ್ಟು ಕೂಡ ಗೊತ್ತಾಗಲ್ವಾ? ಅವಳಂತೂ ಕೈ ಹಿಡ್ಕೋತಾಳೆ, ನೀವು ಹಾಗೆ ನಿಂತಿರ್ತೀರಾ? ಕೈ ಹಿಡ್ಕೊಂಡ್ ನಿಂತ್ಕೊಂಡ್ ಮಾತಾಡ್ತಾ ಇದ್ದಿದ್ದು ನಿನ್ ತಂಗಿ ತಾನೇ, ನಾನೇನ್ ಮಾಡೋದು? ಅವಳು ಸಿಟಿಯಲ್ಲಿ ಬೆಳೆದವಳು, ಸಿಟಿಯಲ್ಲಿರುವವರೆಲ್ಲ ಹೀಗೆ ತಾನೇ ನಡ್ಕೊಳ್ತಾರೆ, ಅಷ್ಟು ಗೊತ್ತಾಗಲ್ವಾ? ಇಲ್ ನೋಡಿ, ಅವಳೇನೋ ಚಿಕ್ಕ ಹುಡುಗಿ ಹಾಗೇನೆ ಮಾತಾಡ್ತಾಳೆ, ನೀವಾದ್ರೂ ಸ್ವಲ್ಪ ನೋಡ್ಕೊಂಡ್ ಮಾತಾಡ್ಬೇಕು ಸರಿನಾ? ಏನೇ, ಇದು ಊರಲ್ಲ, ಇದು ಮನೆ ಕಣೆ. ಮನೆಯಲ್ಲಿ ಕೂಡ ಸ್ವಂತದವ್ರ ಜೊತೆ ನಿಂತ್ಕೊಂಡು ಪ್ರೀತಿಯಿಂದ ಸಂತೋಷದಿಂದ ಮಾತಾಡ್ಬಾರ್ದಾ? ಪ್ರತಿಯೊಂದಕ್ಕೂ ಅನುಮಾನ ಪಡೋವಳು ನೀನೇ ಕಣೆ. ಇದು ನನಗೆ ಅನುಮಾನ ಅಲ್ಲ, ನನ್ನ ಕುಟುಂಬಕ್ಕೆ ನಾನು ಹಾಕಿಕೊಂಡಿರುವ ಭದ್ರತೆ. ಎಲ್ಲ ನನ್ ಕರ್ಮ ಕಣೆ, ನನ್ ಕರ್ಮ. ಆಗ ರಾಂಬಾಬು ಕೂಡ ಏನು ಮಾತನಾಡಲಾಗದೆ ಒಳಗೆ ಹೋದ. ಮರುದಿನ ಪಕ್ಕದ ಮನೆ ಪದ್ಮ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಆ ಕಡೆ ಬಂದ್ಲು. ಅವಳನ್ನು ನೋಡಿದಂತಹ ವೆಣ್ಣಿಲ, ಏನೇ ಪದ್ಮ, ಎಲ್ಲೋ ಹೊರಟಿರುವ ಹಾಗಿದೆ, ಏನೋ ಶುಭ ಕಾರ್ಯ ಅನ್ಕೋತೀನಿ. ಆ ಹೌದು ವೆಣ್ಣಿಲ, ನಮ್ಮ ಊರಲ್ಲೇ ಶುಭ ಕಾರ್ಯ. ಆ ನಾಲ್ಕನೇ ಬೀದಿಯಲ್ಲಿರುವ ಪದ್ಮಮ್ಮ ಇದ್ದಾರೆ ಅಲ್ವಾ, ಅವರ ಸೊಸೆಗೆ ಸೀಮಂತ, ಅದಕ್ಕೇನೆ ಕರ್ದಿದ್ದಾರೆ. ಎಲ್ಲರನ್ನ ಕರ್ದಿದಾರಾ? ಮತ್ತೆ ನನ್ನ ಕರ್ದಿಲ್ಲ? ನಾನೀಗೆ ಹೇಳ್ತಾ ಇದ್ದೀನಿ ಅಂತ ನೀನೇನ್ ಬೇಜಾರ್ ಮಾಡ್ಬೇಡ ಕಣೆ. ಮದ್ವೆಯಾಗಿ ಇಷ್ಟು ವರ್ಷ ಆದ್ರೂ ನಿನಗೆ ಮಕ್ಳಿಲ್ಲ ಅಲ್ವಾ, ಅದಕ್ಕೆ ನಿನ್ನ ಕರ್ದಿಲ್ಲ ಅನ್ಕೋತೀನಿ. ಈ ಊರಿನವರು ಸಲಹೆ ಕೇಳಲಿಕ್ಕೆ ಏನಾದ್ರೂ ಐಡಿಯಾ ಹೇಳಲಿಕ್ಕೆ ಮಾತ್ರ ನಿನ್ನ ಕರೀತಾರೆ, ಅದಕ್ಕೆ ಮಾತ್ರ ಲಾಯಕ್ ನೀನು. ಇಂಥ ಫಂಕ್ಷನ್ಗೆಲ್ಲ ಬರ್ಲಿಕ್ಕೆ ಲಾಯಕ್ಕಿಲ್ಲ.
ಹೀಗೆ ಪದ್ಮ ಹೇಳಿದಾಗ ವೆಣ್ಣಿಲನಿಂದ ಆ ಮಾತನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಯಾವಾಗ್ಲೂ ಚುರುಕಾಗಿ ಮಾತನಾಡುವ ವೆಣ್ಣಿಲ ಪದ್ಮ ಆ ಮಾತನ್ನು ಹೇಳಿದ್ರಿಂದ ಏನೋ ಮಾತನಾಡದೆ ಅಂದಿನಿಂದ ಏನೋ ಕಳೆದುಕೊಂಡವಳ ಹಾಗೇನೇ ಇರ್ತಾ ಇದ್ಲು. ಅವಾಗ್ಲೇ ಹಾಸಿನಿ ತನ್ನ ಭಾವನನ್ನು ಕರೆದು ಈ ರೀತಿ ಕೇಳಿದ್ಲು. ಬಾವಾ ಬಾವಾ, ನನ್ನ ಒಂದ್ಸಲ ನದಿ ಹತ್ರ ಕರ್ಕೊಂಡೋಗ್ತೀರಾ? ಅಲ್ಲೆಲ್ಲ ಹೋಗಿ ತುಂಬಾ ದಿನಗಳಾಯ್ತಲ್ಲ, ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ. ಸರಿ ಕಣಮ್ಮ, ನಿನಗೆ ನದಿ ಮಾತ್ರ ಏನು, ಹೊಲ ಗದ್ದೆ ತೆಂಗಿನ ತೋಟ ಹೂ ತೋಟ ಅಂತ ಈ ಊರಲ್ಲಿ ತುಂಬಾ ಇದೆ. ಬಾ, ನಾನೇ ಕರ್ಕೊಂಡೋಗ್ತೀನಿ. ಹೌದಾ ಬಾವಾ? ಹಾಗಾದ್ರೆ ನಾನು ಬೇಗ ರೆಡಿಯಾಗಿ ಬರ್ತೀನಿ, ಒಂದ್ ನಿಮಿಷದಲ್ಲಿ ಬಂದ್ಬಿಡ್ತೀನಿ. ಸರಿ, ಬೇಗ ಬಾ. ಸಾಕು, ನೀವಿಬ್ರು ಸುಮ್ನೆ ಇರ್ತೀರಾ? ಏನು ನಿಮ್ಮಿಬ್ರಿಗೆ ಇವಾಗಷ್ಟೇ ಹೊಸದಾಗಿ ಮದ್ವೆ ಆಗಿದ್ಯಾ ಊರೆಲ್ಲ ಸುತ್ತಾಡ್ಕೊಂಡ್ ಬರ್ಲಿಕ್ಕೆ? ಏನೇ ನೀನ್ ನನ್ ಜೊತೆ ಇರ್ಲಿಕ್ಕೆ ಬಂದ, ಸುತ್ತಾಡ್ಲಿಕ್ಕೆ ಬಂದ? ಅದಲ್ಲಕ್ಕ. ಛೀ, ಏನು ಮಾತಾಡ್ಬೇಡ, ಬಾಯಿ ಮುಚ್ಚು. ರೀ, ಅವಳೇನು ಚಿಕ್ಕ ಹುಡುಗಿ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ನೀವು ಇಷ್ಟು ದೊಡ್ಡದಾಗಿ ಬೆಳ್ದಿದ್ದೀರಲ್ವಾ, ನಿಮಗೆ ಸ್ವಲ್ಪ ಆದ್ರೂ ಬುದ್ಧಿ ಇಲ್ವಾ? ವಯಸ್ಸಿಗೆ ಬಂದ ಹುಡುಗಿನ ಜೊತೆ ಕರ್ಕೊಂಡು ಆ ಕಡೆ ಈ ಕಡೆ ಸುತ್ತಾಡಿದ್ರೆ ಊರಿನವರಾದ್ರೂ ಏನ್ ಹೇಳ್ತಾರೆ? ವೆಣ್ಣಿಲ ಹಾಗೆ ಹೇಳಿದಾಗ ಹಾಸಿನಿ ಏನು ಮಾತನಾಡದೆ ರೂಮೊಳಗೆ ಹೊರಟು ಹೋದ್ಲು. ರಾಂಬಾಬು ಕೂಡ ಏನು ಮಾಡಲು ಸಾಧ್ಯವಾಗದೆ ಹೊರಗಡೆ ಹೊರಟೋದ. ಸ್ವಲ್ಪ ಸಮಯದ ನಂತರ ಬ್ಯಾಗ್ ತಗೊಂಡು ಹಾಸಿನಿ ಅಕ್ಕನ ಮನೆಯಿಂದ ಹೊರಟ್ಲು. ಅಕ್ಕ, ನಾನಿನ್ನು ಹೊರಡ್ತೀನಿ, ನೀನು ಹುಷಾರಾಗಿರು. ನಾನು ಹುಷಾರಾಗಿರೋದೆಲ್ಲ ಸರಿ, ಇನ್ನೊಂದ್ಸಲ ನೀನು ಇಲ್ಲಿಗೆ ಬರೋಷ್ಟ್ರಲ್ಲಿ ನಿನಗೆ ಒಂದು ಒಳ್ಳೆ ಸಂಬಂಧನ ನೋಡ್ತೀನಿ. ನಾನ್ ನೋಡೋ ಸಂಬಂಧ ಒಳ್ಳೆ ಹುಡುಗನೇ, ನೀನು ಮದ್ವೆ ಆಗ್ಬೇಕು. ನನ್ ಮನ್ಸಿಗೆ ಕೂಡ ಇಷ್ಟ ಆಗ್ಬೇಕಲ್ಲ ಅಕ್ಕ. ನನ್ ಮನ್ಸಿಗೆ ಇಷ್ಟ ಆದ ಹುಡುಗನನ್ನು ನೋಡಿದ್ರೆ ಮದ್ವೆ ಆಗ್ತೀನಿ. ನಿನ್ ಮನ್ಸಿಗೆ ಇಷ್ಟವಾಗುವ ಹುಡುಗ ಅಂದ್ರೆ ಹೇಗಿರ್ಬೇಕೇ? ಹೇಗಿರ್ಬೇಕು ಅಂದ್ರೆ ಹ್ಮ್ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಅಸಲು ಭಾವನಂಗೆನೇ ಇರ್ಬೇಕು. ಹಾಗೆ ಅಂತ ನಾಚಿಕೆ ಪಟ್ಕೊಂಡು ತಲೆಯನ್ನು ತಗ್ಸಿದ್ಲು. ತಂಗಿಯ ಮಾತನ್ನು ಕೇಳಿ ತಂಗಿ ಮೇಲೆ ಕೋಪ ಬಂತು. ಆದ್ರೂ ಕೂಡ ಮೌನವಾಗಿದ್ಲು. ಅಷ್ಟರಲ್ಲಿ ರಾಂಬಾಬು ಅಲ್ಲಿಗೆ ಬಂದ. ಏನಮ್ಮ ಹಾಸಿನಿ, ನಿನ್ನ ಅಕ್ಕನ್ ಮಾತ್ ಕೇಳಿ ನಾಚಿಕೆ ಪಟ್ಕೊಂಡು ತಲೆ ತಗ್ಗಿಸಿ ನಿಂತಿದೀಯಾ? ಮುಂದಿನ ಸಲ ಬರುವಾಗ ಈ ಭಾವನಿಗೋಸ್ಕರ ಏನಾದ್ರೂ ತರ್ಬೇಕು, ಖಾಲಿ ಕೈಯಿಂದ ಬರ್ಬಾರ್ದು. ಬಾವಾ, ನಿಮ್ಗೋಸ್ಕರ ನಾನೋಗಿ ಏನಾದ್ರೂ ತರ್ಬೇಕಾ? ಯಾಕೆ, ನಾನ್ ಬಂದಿದ್ದು ಸಾಕಾಗಲ್ವಾ? ಆ ಈ ಮಾತಿಗೇನು ಕಡಿಮೆ ಇಲ್ಲ. ಹೀಗೆ ರಾಂಬಾಬು ಹಾಸಿನಿ ಜೊತೆ ಇಷ್ಟು ಫ್ರೀಯಾಗಿ ಮಾತಾಡೋದನ್ನ ನೋಡಿ ವೆಣ್ಣಿಲನಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ವೆಣ್ಣಿಲನ ನೋಡಿ ರಾಂಬಾಬು ಮಾತನಾಡುವುದನ್ನು ನಿಲ್ಲಿಸಿದ. ಆಗ ವೆಣ್ಣಿಲ ಕೋಪದಿಂದ, ಇಲ್ ನೋಡೆ, ಇನ್ ಮುಂದೆ ನೀನು ಈ ಊರಿಗೆ ಬರ್ಲೇಬೇಡ. ಮದುವೆ ನಿಶ್ಚಿತಾರ್ಥ ಎಲ್ಲ ಆದ್ಮೇಲೆ ಬಾ, ಸರಿಯಾ? ಏನಾದ್ರೆ ಅವಸರ ಇದ್ರೆ ನಾನೇ ನಿನ್ನ ನೋಡ್ಲಿಕ್ಕೆ ಬರ್ತೀನಿ. ಅದೇನಕ್ಕ ಹಾಗೆ ಹೇಳ್ತಾ ಇದ್ದೀಯಾ? ಇವಾಗ ಏನಾಯ್ತಂತ? ಟೈಮ್ ಆಗ್ತಾ ಇದೆ, ಇನ್ನು ಹೊರಡ್ತೀಯಾ? ಹೀಗೆ ತಂಗಿನ ಮನೆಯಿಂದ ಕಳಿಸಿದ್ಲು. ಸಂಜೆ ಆಗುವ ಸಮಯಕ್ಕೆ ರಾಂಬಾಬು ಕೆಲ್ಸವನ್ನು ಮುಗಿಸಿಕೊಂಡು ಮನೆಗೆ ಬಂದ. ವೆಣ್ಣಿಲಾ, ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ, ತುಂಬಾ ಹಸಿವಾಗ್ತಾ ಇದೆ, ಬೇಗ ಅಡಿಗೆ ಮಾಡಿ ಬಡಿಸು, ಒಂದ್ ಊಟ ಮಾಡಿ ಮಲ್ಕೋತೀನಿ. ಅದೇನು ಅಷ್ಟು ಹಸಿವು?
ಹೊಟ್ಟೆ ಖಾಲಿಯಾಗಿದೆ, ಅದಕ್ಕೆ ಹಸಿವಾಗ್ತಿದೆ ಅಷ್ಟೇ. ಹಾಸಿನಿ ಇರುವಾಗ ಇಷ್ಟೊಂದು ಹಸಿವಾಗ್ತಾ ಇರ್ಲಿಲ್ಲ, ಇವತ್ತೇನು ಇಷ್ಟೊಂದು ಹಸಿವು? ಹೌದು, ಅವ್ರ ಜೊತೆ ಅಷ್ಟೊಂದು ಸಲೀಸಾಗಿ ಮಾತಾಡ್ತಾ ಇದ್ದೀರಲ್ಲ, ಏನ್ ವಿಷಯ? ನನಗೆ ಗೊತ್ತಿಲ್ಲದೆ ನೀವಿಬ್ರು ಎಲ್ಲಾದ್ರೂ ನೋಡ್ಕೋತಾ ಇದ್ದೀರಾ? ಏನೇ ಈ ರೀತಿ ಮಾತಾಡ್ತಾ ಇದ್ದೀಯಾ? ಹೀಗೆ ಮಾತಾಡ್ಲಿಕ್ಕೆ ನಿನಗೆ ಮನ್ಸಾದ್ರೂ ಹೇಗೆ ಬರುತ್ತೆ? ನಾನ್ ಸಾಧಾರಣವಾಗಿ ಮಾತಾಡ್ದೆ ಅಷ್ಟೇ. ಇಲ್ ನೋಡಿ, ಅವಳು ಕೂಡ ನಿಮ್ ಜೊತೆ ಎಷ್ಟೊಂದು ಫ್ರೀಯಾಗಿ ಮಾತಾಡ್ತಾಳೆ. ಅವಳು ಬಂದ್ರೆ ನಿಮಗೂ ಕೂಡ ತುಂಬಾ ಖುಷಿ. ಅದಕ್ಕೆ ಕೇಳ್ತಾ ಇದ್ದೀನಿ, ನನಗ್ ಗೊತ್ತಿಲ್ಲದೆ ನೀವು ಎಲ್ಲಾದ್ರೂ ನೋಡ್ಕೊಂಡ್ ಮಾತಾಡ್ತಾ ಇದ್ದೀರಾ ಅಂತ. ಅಯ್ಯೋ ಅಯ್ಯೋ ದೇವ್ರೇ! ಅಲ್ಲ ಕಣೆ, ಈ ರೀತಿ ಹೆಂಗಸ್ರ ಮೇಲೆ ನಾವು ಸಂದೇಹ ಪಟ್ರೆ ಹೆಂಗಸ್ರೆಲ್ಲ ನೀವು ಸುಮ್ನೆ ಇರ್ತೀರಾ? ಏನೋ ನಮ್ ಮೇಲೆ ಕಂಪ್ಲೇಂಟ್ ಕೊಡುವ ರೀತಿ ಎಲ್ಲೆಲ್ಲೋ ಹೋಗ್ತೀರಾ. ಅದೇ ಕೆಲ್ಸನ ಹೆಂಗಸ್ರು ನೀವು ಮಾಡಿದ್ರೆ ನಾವು ಬಾಯಿ ಮುಚ್ಕೊಂಡು ಸುಮ್ನೆ ಇರ್ಬೇಕು. ಆ ರೀತಿ ಕೆಲ್ಸ ಮಾಡೋನ್ ನಾನಲ್ಲ. ಇವಾಗ ಸುಮ್ನೆ ಇದ್ದೀನಿ, ಏನಾದ್ರೂ ನಡೆದ್ರೆ ನಾನ್ ಸುಮ್ನೆ ಇರೋದಿಲ್ಲ ಅಷ್ಟೇ. ಮತ್ತೆ ಅಲ್ಲ ಕಣೆ, ನನ್ ಜೊತೆ ಯಾವಾಗ್ಲಾದ್ರೂ ಒಂದಿನ ಸಂತೋಷವಾಗಿ ಮಾತಾಡಿರ್ತೀಯ ನೀನು? ಯಾವಾಗ ನೋಡಿದ್ರು ನನ್ನ ಕೋಪದಿಂದ ನೋಡ್ಕೊಂಡು ನನ್ ಜೊತೆ ಜಗಳ ಮಾಡೋದೊಂದೇ ನಿನ್ ಕೆಲ್ಸ. ಅಲ್ಲ, ಗಂಡ ಮನೆಗ್ ಬರ್ತಾನೆ ಪ್ರೀತಿಯಿಂದ ಮಾತಾಡೋಣ ಅಂದ್ರ ಒಂದಿನ ಆದ್ರೂ ನನ್ ಜೊತೆ ಮಾತಾಡಿದೀಯಾ? ಸಾಕು ನಿಲ್ಸ್ರಿ, ನಾನೇನೋ ಮಾತಾಡ್ತಿದ್ದೀನಿ, ನೀವೇನೋ ಮಾತಾಡ್ತಿದ್ದೀರಾ. ನನ್ನ ಸಂದೇಹ ಮಾತ್ರ ನಿಜ ಆದ್ರೆ ಆಮೇಲೆ ನಾನ್ ನೋಡ್ಕೊಂಡು ಸುಮ್ನಿರೋದಿಲ್ಲ ನೋಡಿ. ಗೆ ವೆಣ್ಣಿಲ ತನ್ನ ಗಂಡ ರಾಂಬಾಬುನ ಭಯಪಡಿಸ್ತಾ ಇದ್ಲು. ತನ್ನ ಹೆಂಡತಿಯ ಮಾತು ಕೇಳಿ ಅಲ್ಲಿ ಇರಲು ಸಾಧ್ಯವಾಗದೆ ಅಲ್ಲಿಂದ ಹೊರಟು ಹೋದ ರಾಂಬಾಬು ಮರುದಿನನೇ ಅವನ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ಬಂದು ನಿಂತ. ವೆಣ್ಣಿಲಾ, ನಾನು ಆಫೀಸಲ್ಲಿ ಕೆಲ್ಸದ ಮೇಲೆ ಸಿಟಿಗೆ ಹೋಗ್ತಾ ಇದ್ದೀನಿ. ಎರಡು ದಿನಗಳ ನಂತರ ಬರ್ತೀನಿ, ಹುಷಾರಾಗಿರು. ಏನು, ಕೆಲಸದ ಮೇಲೆ ಸಿಟಿಗೆ ಹೋಗ್ತಾ ಇದ್ದೀರಾ? ನನ್ನ ತಂಗಿ ಇರುವ ಸಿಟಿಗೆ ತಾನೇ ಹೋಗ್ತಿದ್ದೀರಾ? ನೋಡೆ, ಸಿಟಿಯಲ್ಲಿ ನಿನ್ ತಂಗಿ ಮಾತ್ರ ಅಲ್ಲ, ತುಂಬಾ ಜನರು ಇರ್ತಾರೆ. ನಾನು ಕೆಲ್ಸದ ಮೇಲೆ ಹೋಗ್ತಾ ಇದ್ದೀನಿ. ಕೆಲ್ಸಕ್ಕೆ ಕೂಡ ನಿನಗೆ ಹೆದರ್ಕೊಂಡೇ ಹೋಗ್ಬೇಕಾ ನಾನು? ಎರಡು ದಿನ ಅಂದ್ರೆ ಎರಡೇ ದಿನ, ಎರಡು ದಿನದಲ್ಲಿ ಬಂದ್ಬಿಡ್ಬೇಕು. ಹಾಗೆ ರಾಂಬಾಬು ಕೂಡ ಹೆಂಡತಿಯ ಮೇಲೆ ಕೋಪದಿಂದ ಸಿಟಿಗೆ ಹೊರಟು ಹೋದ. ಅಲ್ಲಿ ಅವನಿಗೆ ಕೆಲಸ ಮುಗಿಯಲು ಒಂದು ದಿನ ಆಲಸ್ಯವಾಯಿತು. ಹೀಗೆ ಅವನು ಮೂರನೇ ದಿನನೇ ತಿರುಗಿ ಬಂದ. ಅವನು ತಿರುಗಿ ಊರಿಗೆ ಬರುವಾಗ ಮನೆಯ ಮುಂದೆ ಊರಿನವರೆಲ್ಲ ನಿಂತಿದ್ರು. ಅವನಿಗೂ ಗೊಂದಲವಾಯಿತು. ನಡೆಯಬಾರದೇನೋ ನಡೆದಿದೆ ಅಂತ ಗೊಂದಲದಿಂದ ಮನೆಗೆ ಹೋಗಿ ನೋಡಿದ್ರೆ ಮನೆಯೊಳಗೆ ವೆಣ್ಣಿಲ ಆಸಿನಿಯನ್ನು ಕಟ್ಟಿ ಹಾಕಿದ್ದ. ಊರಿನವರೆಲ್ಲ ನೋಡ್ತಾ ಇದ್ರು. ಅಕ್ಕ, ನನ್ನ ಬಿಡೆ, ಬಾವನ್ ಬಗ್ಗೆ ನನಗೇನೆ ಗೊತ್ತು? ಬಾವ ಸಿಟಿಗೆ ಬಂದಿರುವ ವಿಷಯ ಕೂಡ ನಂಗೆ ಗೊತ್ತಿಲ್ಲ ಕಣೆ. ಬಾಯಿ ಮುಚ್ಚೆ, ಇಬ್ರು ನಾಟಕ ಆಡಿ ಇವಾಗ ಏನು ಗೊತ್ತಿಲ್ಲದವರ ರೀತಿ ನಾಟಕ ಮಾಡ್ತಿದ್ದೀರಾ? ವೆಣ್ಣಿಲಾ, ನನ್ ಬಂದೆ ಕಣೆ, ನನ್ ಬಂದಾಯ್ತು. ಹೌದು, ಹಾಸಿನಿ ಏನ್ ತಪ್ಪು ಮಾಡಿದ್ಲು ಅಂತ ಅವಳನ್ನ ಹೀಗೆ ಕಟ್ಟಿ ಹಾಕಿದೀಯಾ? ಮನೆಯಲ್ಲಿ ಏನೋ ಕಳ್ಳತನ ಮಾಡಿರುವ ಹಾಗೆ ಕಟ್ಟಿ ಹಾಕಿದೀಯಾ? ನೋಡು, ಊರಿನವರೆಲ್ಲ ನೋಡ್ತಾ ಇದ್ದಾರೆ. ಪಾಪ ಅವಳ ಹಗ್ಗ ಬಿಚ್ಚೆ ಬಿಟ್ಬಿಡೆ ಅವಳನ್ನ. ಸಾಕು ರೀ, ಸಾಕು, ನಿಲ್ಸಿ ನಿಮ್ ನಾಟಕನ. ಊರಿಗೆ ಹೋಗಿ ಪಟ್ನದಲ್ಲಿ ಕೆಲ್ಸ ಇದೆ, ಎರಡು ದಿನದಲ್ಲಿ ತಿರುಗಿ ಬರ್ತೀನಿ ಅಂತ ಹೇಳಿ ಎರಡು ದಿನ ಆಗಿ ಕೂಡ ಬರ್ಲಿಲ್ಲ. ಮೂರನೇ ದಿನ ಬಂದಿದ್ದೀರಾ. ನೀವಿಬ್ರೂ ಸೇರಿ ಆಡುವ ನಾಟಕ ನನಗೆ ಗೊತ್ತಿಲ್ಲ ಅಂತ ಯೋಚನೆ ಮಾಡ್ಕೊಂಡಿದ್ದೀರಾ? ನೀವಿಬ್ರು ಮಾಡುವ ನಾಟಕ ನಂಗೆ ಚೆನ್ನಾಗ್ ಗೊತ್ತಾಯ್ತು. ನಾಟಕ ಮಾಡ್ಬೇಡಿ.
ಅಯ್ಯೋ ದೇವ್ರೇ, ಯಾಕಪ್ಪ ಇವಳನ್ನ ಹೀಗೆ ಸೃಷ್ಟಿ ಮಾಡ್ಬಿಟ್ಟೆ? ದಿನದಿಂದ ದಿನಕ್ಕೆ ಇವಳ ಸಂದೇಹ ಪಿಶಾಶಿ ಜಾಸ್ತಿ ಆಗ್ತಿದೆ. ಇವಳ ಜೊತೆ ಸಿಕ್ಕಾಕೊಂಡು ನನಗೆ ಆಗ್ತಾ ಇಲ್ಲ. ಅಕ್ಕ, ಯಾಕಕ್ಕ ಇಷ್ಟೊಂದು ಸಂದೇಹ ಪಡ್ತಾ ಇದೀಯಾ? ದಯವಿಟ್ಟು ನನ್ನ ಬಿಟ್ಬಿಡಕ್ಕ. ವೆಣ್ಣಿಲ, ಹಾಸಿನಿ ಪಾಪ ಕಣೆ, ಅವಳನ್ನ ಬಿಟ್ಬಿಡು. ಪಾಪ ಅವಳಿಗೆ ಇನ್ನೂ ಮದ್ವೆ ಆಗ್ಲಿಲ್ಲ. ನೀನು ಮಾಡುವ ಕೆಲಸವನ್ನು ನೋಡಿ ಅವಳನ್ನ ಯಾರೇ ಮದ್ವೆ ಆಗ್ತಾರೆ? ಪಾಪ ಕಣೆ, ಸಣ್ಣ ಹುಡುಗಿ, ಅವಳನ್ನ ಬಿಡೆ. ಸಾಕು, ಬಾಯಿ ಮುಚ್ತೀರಾ? ಎಲ್ಲರ ಗಮನನ ನನ್ ಮೇಲೆ ಹಾಕಿ ಆ ನಂತರ ನೀವಿಬ್ರು ಜೊತೆ ಸೇರಿ ಆಡೋಣ ಅಂತ ಆಲೋಚನೆ ಮಾಡಿ ನನ್ ಮೇಲೆ ಎತ್ತಾಕ್ತಿದ್ದೀರಾ? ತುಂಬಾ ಹೊತ್ತು ರಾಂಬಾಬು ಬೆಣ್ಣಿಲನಿಗೆ ಬುದ್ಧಿ ಹೇಳಿ ಹೇಳಿ ಅವನಿಂದ ಸಹಿಸಲು ಸಾಧ್ಯವಾಗದೆ ಅವನಿಗೆ ಕೋಪ ಬಂತು. ಎಲ್ಲರ ಮುಂದೆ ಈ ರೀತಿ ನಡ್ಕೊಳ್ತಿದ್ದಾಳೆ, ಗೌರವನ ತೆಗಿತಿದ್ದಾಳೆ ಅಂತ ಅವಳ ಮೇಲೆ ಅಸಹ್ಯ ಬಂತು. ಕೋಪದಿಂದ ಬೆಣ್ಣಿಲನ ಕೆನ್ನೆಗೆ ಜೋರಾಗಿ ಎರಡು ಕೆನ್ನೆಗೆ ಬಾರಿಸಿದ. ಹಾಸಿನಿಯ ಹಗ್ಗವನ್ನು ಬಿಚ್ಚಿದ. ಬೆಣ್ಣಿಲ ಅಳ್ತಾ ಇದ್ಲು. ಬಾಯಿ ಮುಚ್ಚೆ ಅನುಮಾನದ ಪಿಶಾಶಿ, ನಾನ್ ನಿನ್ ಗಂಡ, ನನ್ ಮೇಲೆ ಸಂದೇಹ ಪಡಲಿಕ್ಕೆ ನಿನಗೆ ರೈಟ್ಸ್ ಇದೆ. ಆದ್ರೆ ಅವಳು ನಿನ್ ತಂಗಿ, ಅವಳನ್ನ ಹೇಗೇನೆ ಅನುಮಾನ ಪಡ್ತೀಯಾ? ವಾ, ಇವತ್ತು ಅಕ್ಕನ ಹುಟ್ಟು ಹಬ್ಬ ಅಂತ ವಿಶ್ ಮಾಡ್ಲಿಕ್ಕೋಸ್ಕರ ಬಂದೆ, ಅವಳಿಗೆ ಮಾಡ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಇನ್ನು ನನ್ನಿಂದ ಸಹಿಸಲು ಸಾಧ್ಯವಿಲ್ಲ. ಹಾಸಿನಿ, ನಿನಗೆ ನಾನಂದ್ರೆ ಇಷ್ಟನಾ? ನಿಜ ಹೇಳು. ಇಷ್ಟನೇ ಬಾವಾ. ಅಕ್ಕ ನಿಮಗೆ ಎಷ್ಟೇ ಹಿಂಸೆ ಕೊಟ್ರು ಕೂಡ ಹೆಂಡತಿಯ ಮಾತನ್ನು ಕೇಳಿ ಅಕ್ಕನಿಗೆ ಎಷ್ಟು ಚೆನ್ನಾಗಿ ನೋಡ್ಕೋತೀರಾ ಅವಳನ್ನ. ಅದು ಮಾತ್ರ ಅಲ್ಲ, ನೀವು ತುಂಬಾ ಒಳ್ಳೆಯವರು. ಅಕ್ಕನಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರಾ. ನಿಮ್ಮಂತ ಗಂಡ ಸಿಗೋದು ಅಕ್ಕ ಮಾಡಿದ ಪುಣ್ಯ. ಇಷ್ಟು ಸಾಕು ಹಾಸಿನಿ ನನಗೆ. ಹಾಗೆ ಅಂತ ಹೇಳಿ ರಾಂಬಾಬು ಎಲ್ಲರ ಸಮ್ಮುಖದಲ್ಲಿ ತಾಳಿಯನ್ನು ತೆಗೆದುಕೊಂಡು ಬಂದು ಹಾಸಿನಿಯ ಕುತ್ತಿಗೆಯಲ್ಲಿ ಕಟ್ಟಿದ. ವೆಣ್ಣಿಲ ಶಾಕ್ ಆದ್ಲು. ಇವಳು ಒಂದು ಹುಡುಗಿ, ಇವಳನ್ನ ಈ ರೀತಿ ಮಾತಾಡಿದ್ರೆ ಯಾರು ಕೂಡ ಮದ್ವೆ ಆಗಲ್ಲ ಅಂತ ಗೊತ್ತಾಗಿ ಕೂಡ ಈ ರೀತಿ ಅವಮಾನ ಮಾಡ್ದೆ ಅಲ್ವಾ? ಅದಕ್ಕೆ ನಾನು ಅವಳಿಗೆ ತಾಳಿ ಕಟ್ದೆ. ಇನ್ ಮುಂದೆ ಅವಳ ಜೀವನ ನನ್ನ ಕೈಯಲ್ಲಿದೆ. ಆದ್ರೆ ಒಂದ್ ವಿಚಾರನ ನೆನ್ಪಲ್ಲಿಟ್ಕೋ, ಗಂಡನ ಮೇಲೆ ಅವಮಾನ ಪಟ್ರೆ ಮನಃಶಾಂತಿ ಸಿಗದಿಲ್ಲ. ಗಂಡನಿಗೆ ಗೌರವ ಕೊಡದ ಹೆಂಡತಿ ಸುಖಪಟ್ಟಿದ ಹಾಗೆ ಎಲ್ಲೂ ಚರಿತ್ರೆ ಇಲ್ಲ. ಹೀಗೆ ರಾಂಬಾಬು ಹಾಸಿನಿಯನ್ನು ಮದುವೆಯಾಗಿ ಮನೆಯೊಳಗೆ ಕರ್ಕೊಂಡೋದ. ವೆಣ್ಣಿಲ ದುಃಖದಿಂದ ಅವರನ್ನೇ ನೋಡ್ತಾ ನಿಂತಿದ್ಲು.